ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವೋ ಸರ್ವಕಾಲೇಶು ಸುಸರ್ವದಾ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಿಲ್ಲದೆ ಮತ್ಯಾರು ಇಲ್ಲವಯ್ಯ. ಕೂಡಲ ಸಂಗಮ ದೇವ ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ.
ಕಾರ್ತಿಕ್ ರೆಡ್ಡಿ ಕರಿಯಪ್ಪನವರು, ಕಾರ್ತಿಕ್ ರೆಡ್ಡಿ ಶ್ರೀನಿವಾಸ ರೆಡ್ಡಿ ಕರಿಯಪ್ಪನವರು ಅತ್ಯಂತ ಮುದ್ದು ಮುದ್ದಾಗಿ ಬಸವಣ್ಣವರ ವಚನ ಹಾಗೂ ಗಣಪತಿ ಸ್ತೋತ್ರವನ್ನು ಹೇಳಿರ್ತಕ್ಕಂಥ ಇವನಿಗೆ ನಾವು ಧನ್ಯವಾದಗಳನ್ನು ತಿಳಿಸುತ್ತಾ, ಇನ್ನು ಮುಂದೆ ನಿನ್ನ ಹೆಸರೇನುವಾ?
ನೀಲಮ್ಮ ನೀಲಮ್ಮ ಉಮುಗೊಳ ಪಾಟೀಲ್. ನಾಮದೇವ ತಮ್ಮವ್ವ. ಗಣಪತಿ ರಾಯ ಮುಗುವನ ಕೈ, ಸಣ್ಣ ಸಣ್ಣ ಮಕ್ಕಳು ನಿನ್ನ ಸರ್ವ ತಪ್ಪಿದರೆ ಒಪ್ಪುಕೊಳ್ಳಯ್ಯ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀ ಇಲ್ಲದೆ ಮತ್ತಾರಲ್ಲಯ್ಯ. ಕೂಡಲ ಸಂಗಮ ದೇವ.
ಶಂಭುಲಿಂಗ.
ಶಂಭುಲಿಂಗ.
ಅಲ್ಲಿ ಹೋಗ್ಬರ್ರಿ ಅಜ್ಜಾರ್.
ಆನಂದ.
ಇಲ್ಲಿ ಇಲ್ಲಿ ಮುಂದೆ, ಇಲ್ಲಿ ಮುಂದೆ ಬರ್ರಿ, ಮುಂದೆ.
ಅಣ್ಣಿಗೇರಿ.
ಏನು ಬಸವಣ್ಣ, ಏನು ವಚನ ಹೇಳ್ತೀಯ? ನಿನ್ನ ಹೆಸರು ಹೇಳು ಫಸ್ಟ್.
ಗಂಗಾಧರ ಅಣ್ಣಿಗೇರಿ ಸಂಜೀವ್.
ಹ್ಞೂ
ನಾನು ಹೀಗೆ ಒಂದು ಭಾಷ್ ಒಂದು ವಚನ ಹೇಳುತ್ತೇನೆ. ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರು ನಿಜವಿಲ್ಲದೆ, ಮಾಡುವ ನೀಡುವ ಗುಣವುಳಡೆ ಕೂಡುವ ನಮ್ಮ ಕೂಡಲ ಸಂಗಮ ದೇವ ಬಸವಣ್ಣವರು.
ಹ್ಞೂ ಹೇಳಪ್ಪ.
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀ ಇಲ್ಲದೆ ಮತ್ತಾರು ಇಲ್ಲಯ್ಯ ಕೂಡಲ ಸಂಗಮ ದೇವ ಬಸವಣ್ಣವರು. ತು ನಿಂಗಪ್ಪ ಕಮ್ಮಾರ್.
ಹ್ಞೂ, ಹೇಳಪ್ಪ.
ಬೆನಕ ಬೆನಕ ಏಕ ಪಚ್ಚೆ ಕಲ್ಲು ಪಾಣಿ ಪೀಟಿ ಒಪ್ಪು ಭವಿಕ್ ಸರಂಜೆ ಇಪ್ಪತ್ತೊಂದು. ನಮಸ್ಕಾರಗಳು. ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ. ಕೊಟ್ಟಿದ್ದು ಕೆಟ್ಟತನ ಬೇಡ, ಮುಂದಕ್ಕೆ ಕಟ್ಟುವುದು ಬುದ್ಧಿ ಸರ್ವಜ್ಞ. ಕಳಬೇಡ, ಕೊಳಬೇಡ, ಹುಸಿಯ ನುಡಿಯಲು ಮುನಿಯಬೇಡ, ತನ್ನ ಬನ್ನಿಸಬೇಡ, ತನ್ನ ಬನ್ನಿಸಬೇಡ, ತನ್ನ ಅಲ ಇದಿರು ಬಳಿಯಲು ಬೇಡ. ಇದೇ ಅಂತರಂಗ ಸುದ್ದಿ, ಇದೇ ಬಹಿರಂಗ ಸುದ್ದಿ. ಕೂಡಲ ಸಂಗಮ ದೇವ ನೊಲೆಸುವ ಪರಿ.
ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀ ಇಲ್ಲದೆ ಮತ್ಯಾರು ಇಲ್ಲವಯ್ಯ. ಕೂಡಲ ಸಂಗಮ ದೇವ ಬಸವಣ್ಣ.
ನನ್ನ ಹೆಸರು ವಿದ್ಯಾ ಬಸವರಾಜ್ ಗರ್ವರ್. ನೀನು ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಿಲ್ಲದೆ ಮತ್ಯಾರು ಇಲ್ಲವಯ್ಯ. ಕೂಡಲ ಸಂಗಮ ದೇವ ಬಸವಣ್ಣನವರು.
ಹಾಂ, ಬಾ, ಕೇಳ ಬಾ.
ಹೆಸರು ನೀಲ. ತಂದೆ ನಾ ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಿಲ್ಲದೆ ಮತ್ಯಾರು ಇಲ್ಲವಯ್ಯ. ಕೂಡಲ ಸಂಗಮ ದೇವ ಬಸವಣ್ಣನವರು.
ಬಾ ಅಪ್ಪಾಜಿ. ಹಾ, ಇವ್ರು ರೈತರ ರೈತರ ಇವ್ರಿಗೊಂದು ಚಪ್ಪಾಳೆ ಹೊಡ್ರಿ. ಹ್ಞೂ, ಆಯ್ತು, ಹಾಂ, ಬಾ.